ಸೇಡು ಸೇಡು ಸೇಡೆಂಬ ಸೈತಾನ ನನ್ನ ಹೃದಯದಾಗ ಮನೆ ಮಾಡ್ಯಾನ. 5 ವರ್ಷಗಳ ನಂತರ ಈ ಊರಿಗೆ ಆಗಮನ. ಹಣ, ಮಾನ, ಪ್ರಾಣ ಯಾವುದರಿಂದ ಬಗ್ಗಿಸಲಿ ಆ ಭೂಪತಿಯ ತಲೆಯನ್ನ? ತಂತ್ರ, ಮಂತ್ರ, ಕುತಂತ್ರ ಯಾವುದರಿಂದಲಾದರೂ ಸರಿ ಆ ಭೂಪತಿಯ ಪ್ರತಿಷ್ಠೆ ಪತನವಾಗಿ ಅಧೋಗತಿಯಾಗಲೇಬೇಕು. ನನ್ನ ಕಾರಸ್ಥಾನದ ಕಟ್ಟಡ ಕಟ್ಟಲೇಬೇಕು. ನನಗೆ ಅವಮಾನ ಮಾಡಿ ನನ್ನ ಮೇಲೆ ಕೆಂಡದ ಮಳೆಗರೆದ ಆ ಭೂಪತಿಗೆ ಕತ್ತೆಯ ಗತಿಯಾಗಬೇಕು. ನಾನು ನೋಡಬೇಕು, ಅವನ ಕಣ್ಣಲ್ಲಿ ರಕ್ತಧಾರೆ ಹರಿಯಬೇಕು. ಇದೇ ನನ್ನಂತರಂಗದ ಬೇಗುದಿ, ನನ್ನೆದೆಯಲ್ಲಿ ಭೋರ್ಗರಿಯುತ್ತಿರುವ ದ್ವೇಷದ ವಾರಿದೆ. ಬರ್ತನ ಆ ಭೂಪತಿ ನನ್ನ ಸ್ವಾಗತಕ್ಕಾಗಿ ಬಂದ ಬರ್ತನ. ಮುರುಗ, ಉರುಗಪ್ಪ, ಉಂಡಾಡಿ ಉರುಗಪ್ಪ, ಈ ಅಪ್ಪ.
ನಮಸ್ಕಾರ ಹುಡುಗಪ್ಪ, ಮತ್ತೆಲ್ಲ ಆರಾಮದೇನ?
ನಾನು ಹೇಗಾದರೂ ಇರಲಿ, ಅವನು ಹೇಗಿದ್ದಾನೆ ನನ್ನ ಕಡು ವೈರಿ. ನೀವೆಲ್ಲ ಹೇಗಿದ್ದೀರಿ? ನನ್ನನ್ನು ಊರಿಂದ ಆಚೆ ಕಳಿಸಿ ಎಲ್ಲರೂ ನೆಮ್ಮದಿಯಿಂದ ಇರಬಹುದಲ್ಲ?
ಕಾಡುವ ಕೇಡಿಗಣ್ಣ ಹೆಣಬುರಿ ಕಟ್ಟಿ ಒದುವ ಜಗಜ್ಜಟ್ಟಿ ಭೂಪತಿರಿರುವಾಗ ನಮ್ಮೂರ್ ಜನ ಎಲ್ಲ ಸುಖವಾಗದಾರ. ಇನ್ನು ಮುಂದೂ ಹೀಗೆ ಸುಖವಾಗಿ ಇರ್ತಾರ.
ಕನಸು. ನಿಮ್ಮಗಳ ಕನಸನ್ನು ನುಚ್ಚು ನೂರು ಮಾಡೋದಕ್ಕಾಗಿ ಬಂದಿದ್ದಾನೆ ಈ ಉರುಗ. ಆ ನಿಮ್ಮ ಜಗಜ್ಜಟ್ಟಿಯ ಜುಟ್ಟು ಹಿಡಿದು ಮಣ್ಣು ಮುಕ್ಕಿಸಲು ಬಂದಿದ್ದಾನೆ ಈ ಉರುಗಪ್ಪ. ನಿಮ್ಮಗಳ ವಿರುದ್ಧ ಯುದ್ಧ ಯುದ್ಧ ಸಾರುವುದಕ್ಕಾಗಿ ಬಂದಿದ್ದಾನೆ ಈ ಉಂಡಾಡಿ ಉರುಗಪ್ಪ.
ಯುದ್ಧ ಹುರುಗಪ್ಪ, ದೇವ ದಾನವರ ಯುದ್ಧದಲ್ಲಿ ಜಯ ಸಿಕ್ಕಿದ್ದು ದೇವರಿಗೆ. ಧರ್ಮ ಧರ್ಮದ ಯುದ್ಧದಲ್ಲಿ ಜಯ ಸಿಗೋದು ಧರ್ಮಕ್ಕನ್ನೋದು ಪಾಪ ನಿನಗಿನ್ನೂ ತಿಳಿದದ್ದಿಲ್ಲ. ಬಹಳ ವರ್ಷಗಳ ಮೇಲೆ ಊರ ಕಾಲಿಡಕತ್ತಿದಿ, ಸ್ವಲ್ಪ ಸುವಿಚಾರಿಯಾಗಿ ನಡ್ಕೊಳ್ಳೋದನ್ನ ಕಲ್ತ್ಕೋ. ತಿಳಿಬೇಡಿ ಹಂಗ ಮಾತಾಡಕ್ ಹೋಗಬೇಡ. ಯಾಕಂದ್ರ ನಮ್ಮೂರಾಗ ನಮ್ಮ ದೇವ್ರಿರುತ್ತನ ನಿನ್ನ ಬ್ಯಾಳಿ ಏನು ಬೇಯುದಿಲ್ಲ.
Shut your mouth, ಕುತ್ತೆ ಕಿ ಔಲಾದ್. ಅವನೇ ಅವನು ನಿಮ್ಮ ದೇವರು. ಆ ನಿಮ್ಮ ದೇವರು ನನ್ನ ಎಡಗಾಲಿನ ಚಪ್ಪಲಿ, ಕಿತ್ತು ಹೋದ ಕೂದಲು, ನಾನು ಉಗುಳಿದ ಉಗುಳು.
ಏ ಉರ್ಗಪ್ಪ, ಬಾಯಿ ಬಿಗಿ ಹಿಡಿದು ಮಾತಾಡು. ನನಗೆ ಬೇಕಾದ ಮಾತಾಡು, ನನಗೆ ಬೇಕಾದ ಮಾತಾಡು. ಆದ್ರೆ ನಮ್ಮ ದೇವ್ರಂತ ಧಣಿಗೆ ಏನಾದ್ರೂ ಮಾತಾಡ್ದೆ ಅಂದ್ರ ಮಗನ ನಿನ್ನ.
ಏನೋ ಮಾಡ್ತೀಯಾ? ನನ್ನೊಂದಿಗೆ ಹೋರಾಡ್ತೀಯ? ನನ್ನ ಕೊಲೆ ಮಾಡ್ತೀಯ? ಬಾರಲೇ, ನಿನ್ನ ರುಂಡ ಕೊಯ್ದು ಊರಗಸಿಗೆ ತೋರಣವಾಗಿಸಿ ಊರೊಳ ಕಾಲಿಡ್ತೀನಿ. ಬಾರಲೇ.
ಏ ಉರುಗ,
ಯಾವನವನು ಮರೆಯಲ್ಲಿ ನಿಂತು ನನ್ನನ್ನು ಊರುಗ ಅಂತ ಕರೆಯೋನು?
ನಾನೇ. ನಾನೇ. ಹಳ್ಳಿಗರು ನನ್ನನ್ನ ದೇವರು ಅಂತಾರೆ. ಸೊಕ್ಕಿನಿಂದ ಹೆಡೆ ಎತ್ತುವ ಉರುಗದ ಹಲ್ಲು ಕೀಳೋ ಶೂರ ಅಂತಾರೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಕೆಟ್ಟವರ ಹುಟ್ಟಡಗಿಸಿ ಚಟ್ಟ ಕಟ್ಟುವಂತೆ ಮಾಡುವ ಯಮ ಯಮ ಅಂತಾರೆ. ಭೂಪತಿ, that is Bhupathi.
ನಿಮ್ಮ ಪರಿಚಯ ಅಂತೂ ಹೇಳಿದ್ರಿ, ಈಗ ನನ್ನ ಪರಿಚಯನು ಹೇಳ್ತೇನೆ. ನನ್ನ ಹೆಸರು ಉರುಗಪ್ಪ. ಕೆಟ್ಟದಕ್ಕೆ ಎತ್ತಿದ ಕೈ, ಹಾರಾಡಿದ್ರೆ ಹದ್ದು, ಹರಿದಾಡಿದ್ರೆ ಹಾವು. ಇವನ ಗಂಡದೆಯಲ್ಲಿ ಛಲ, ಹೊಟ್ಟೆಯಲ್ಲಿ ಬಲ. ಇವನು ನಡೆದರೆ ನಡುಗುವುದು ನೆಲ. ಇವನ ಮುಂದೆ ಹೂ ಅಂದ್ರೆ ಪ್ರೇಮಿ, ಹೂ ಹೂ ಅಂದವರ ಪಾಲಿಗೆ ಸುನಾಮಿ. That is Uruga, Urugappa, Undadi Urugappa, ಈ ಅಪ್ಪ.
Good, very good. ಮಾಡಿದ ಘನ ಕಾರ್ಯದ ಪ್ರಭಾವದಿಂದ ಪಡೆದ ಬಿರುದು ಬಾವಲಿಗಳ ಹಾವಳಿಯಲ್ಲಿ ಹುಟ್ಟಿದ ಹೆಸರು ಮರ್ತಿಲ್ವಲ್ಲ, ಅದೇ ಸಂತೋಷ. ಅಂದಾಗೆ ಉರುಗಪ್ಪ, ಊರಿನ ಸರಹದ್ದಿನಲ್ಲಿ ಬಂದು ಬಲವಿಲ್ಲದ ಬಡ ಕೋಣದಂತೆ ಚಡಪಡಿಸ್ತಾ ಇದೆಯಲ್ಲ, ಯಾಕೆ? ಊರಲ್ಲಿ ಕಾಲಿಡೋದಕ್ಕೆ ಧೈರ್ಯ ಸಾಲ್ತಾ ಇಲ್ವೋ ಅಥವಾ ಭಯವೋ?
ಅಯ್ಯ, ತುಂಬಾ ಭಯ ಆಗ್ತಾ ಇದೆ ಭೂಪತಿ, ಭಯ ಆಗ್ತಾ ಇದೆ ಕಣ ನನಗೆ. ಏ ಯು ಹಂಗ್ ನೋಡ್ಬೇಡವೋ, ಭಯ ಆಗುತ್ತೋ, ಭಯ ಭಯ. ಭಯ, ಆ ಭಯ ಈ ನಿರ್ಭಯನಿಗೆ ಹೆದರಿ ಓಡಿ ಹೋಗುತ್ತೆ. ಭಯ ಪಡೋದಕ್ಕೆ ನಾನೇನು ಕೈಗೆ ಬಳೆ ತೊಟ್ಟಿರುವ ಹೆಂಗಸಲ್ಲ. ಭದ್ರವಾದ ಸೊಂಟಕ್ಕೆ ಬೆಳ್ಳಿ ಉಡ್ದಾರ ಕಟ್ಟಿರೋ ಬಹದ್ದೂರ್ ಗಂಡಸು ನಾನು. ಬಿಲ್ಲಿಗೆ ಹೂಡಿದ ಬಾಣ ಗಾಳಿಯನ್ನು ಸೀಳಿಕೊಂಡು ಗುರಿ ಸಾಧಿಸುವಂತೆ ಎದುರಾದ ಎದುರಾಳಿಯ ಎದೆ ಸೀಳಿ ಮುನ್ನುಗ್ಗುವ ಧೈರ್ಯ ನನ್ನಲ್ಲಿದೆ. ಗಟ್ಟಿಯಾಗಿ ಬಂದವನ ಮೆಟ್ಟಿ ಮೂಳೆ ಮುರಿಯುವ ಶಕ್ತಿ ನನ್ನ ಕಾಲ್ಗಳಿಗಿದೆ. ಬಟ್ ನನ್ನ ಸ್ವಾಗತಕ್ಕಾಗಿ ನೀನು ಬಂದೇ ಬರ್ತೀಯ ಅನ್ನೋ ಭರವಸೆಯಿಂದ ಊರ ಸರಹದ್ದಿನಲ್ಲಿ ಬಂದು ನಿಂತು ನಿನ್ನ ಬರುವಿಕೆಯನ್ನೇ ಕಾಯ್ತಾ ಇದ್ದೆ.
ನಾನು ಬಂದದ್ದು ಆಯ್ತು, ನಿನಗೆ ಸ್ವಾಗತ ಕೋರಿದ್ದು ಆಯ್ತು. ಆದ್ರೆ ಈ ಭೂಪತಿಯ ವಿನಂತಿ ಏನಂದ್ರೆ, ಇನ್ನು ಮುಂದೆ ನಿನ್ನಿಂದ ಸುತ್ತ ಹತ್ತ ಹಳ್ಳಿಗಳಲ್ಲಿ ಯಾವುದೇ ರೀತಿಯ ಅಹಿತಕರ ಚಟುವಟಿಕೆಗಳು ನಡಿಬಾರ್ದು. ಒಂದು ವೇಳೆ ನಡೆದದ್ದೇ ಆದ್ರೆ ಮತ್ತೆ ನೀನು ಊರಿಂದ ಆಚೆ ಹೋಗಲು ಸಿದ್ಧನಾಗಿರ್ಬೇಕು. ತಿಳಿತಾ?
ಹ್ಞೂ, ತಿಳಿತಪ್ಪ, ತಿಳಿದೇ ಬಿಡ್ತು. ಯಾರೇ ಆಗ್ಲಿ ನೀ ಹೇಳ್ದಂಗ ಕೇಳಬೇಕು ನೋಡು. ಯಾಕಂದ್ರೆ ನೀನು ಹಳ್ಳಿಗಳಿಗೆಲ್ಲ ಸರದಾರ ಅಲ್ಲ. ಏ ಭೂಪತಿ, ನೀನು ಹೇಳಿದಂತೆ ಕೇಳಿ ಬಿದ್ದಿರಲು ನಾನೇನು ನಿನ್ನ ಮನೆಯ ಊಳಿಗದಾಳಲ್ಲ. ನಿನ್ನಷ್ಟೇ ಐಶ್ವರ್ಯ ನನ್ನಲ್ಲಿಯೂ ಇದೆ. ನಿನ್ನ ಎಂಜಲು ತಿಂದು ಬಿದ್ದಿರುವ ಈ ಕುನ್ನಿಗಳು ನಿನಗೆ ಅರಸೂತನದ ಪಟ್ಟ ಕೊಟ್ಟಿರಬೇಕು. ಅವರಂತೆ ನಾನಲ್ಲ. ಬಂಗಾರದ ಚಪ್ಪಲಿ ಚಪ್ಪಲಿ ಮೆಟ್ಟಿ ಮೆರೆಯುವ ಸಂಪತ್ತು ನನ್ನಲ್ಲಿಯೂ ಇದೆ.
ನನಗೆ ಮರ್ಯಾದೆ ಕೊಡಬೇಕು ಅಂತ ನಾನು ಯಾರನ್ನೂ ಕೇಳೋದಿಲ್ಲ. ನನ್ನ ಗೌರವ ನನಗಿದ್ದೇ ಇದೆ. ಆದ್ರೆ ನನ್ನನ್ನೇ ನಂಬಿದ ಜನತೆಗೆ, ನಾನೇ ದೇವರೆಂದು ಭಾವಿಸಿದ ಜನತೆಗೆ ನಿನ್ನಿಂದ ತೊಂದರೆಯಾದದ್ದೇ ಆದ್ರೆ ದಂಡಂ ದಶಗುಣಂ ಭವೇ. ಶೂಲ ಹಿಡಿದು ನಿನ್ನ ರುಂಡಮುಂಡವನ್ನು ಬೇರ್ಪಡಿಸೋನೇ ನಾನು. ಹುಡುಗ, ಒಂದು ತಪ್ಪನ್ನ ಒಂದೇ ಸಲ ಮಾಡೋನು ಮನುಷ್ಯನಾಗ್ತಾನೆ. ಅದೇ ತಪ್ಪನ್ನ ಪದೇ ಪದೇ ಮಾಡೋನು ಪಶುವಾಗ್ತಾನೆ.
ಏ, ಸಾಕು ನಿಲ್ಸ ನಿನ್ನ ವೇದಾಂತ. ನೀನು ಹೇಳಿದಂತೆ ಕೇಳಿ ಊರು ಬಿಟ್ಟು ಹೋಗಲು ಅಂದಿನಂತೆ ಇಂದು ನಾನು ಅಸಮರ್ಥನಲ್ಲ. ನಾನು ಯಾರು ಹೇಳಿದ್ದನ್ನು ಕೇಳುವವನಲ್ಲ. ನನ್ನ ದಾರಿಗೆ ಅಡ್ಡ ಬಂದವನ ಅಡ್ಡಡ್ಡ ಸೀಳುತ್ತೇನೆ. ಕೆಂಗಣ್ಣಿನಿಂದ ನೋಡಿದವನ ಕಣ್ಣು ಕಣ್ಣು ಕೀಳ್ತೀನಿ.
ಇದೇ ನಿನ್ನ ಕೊನೆಯ ಮಾತು?
ಒಬ್ಬಪ್ಪನಿಗೆ ಹುಟ್ಟಿದವನ ಮಾತು ಯಾವಾಗಲೂ ಒಂದ ಆಗಿರುತ್ತೆ. ಹಂಗ ನನ್ನ ಮಾತು ಒಂದ, ನಾನು ತಗೊಳ್ಳೋ ನಿರ್ಧಾರನು ಒಂದ. ನಿನಗೆ ತಲೆಬಾಗಿ ನಡೆಯುವವನಲ್ಲ ಈ ಊರು ಗಪ್ಪ.
ಮೂರ್ಖರಿಗೆ ಬುದ್ಧಿ ಹೇಳುದು, ಬೋರ್ಗಲ್ ಮೇಲೆ ಮಳೆ ಸುರಿಯುವುದು ಎರಡೂ ಒಂದ. ನೀವು ಇಷ್ಟೊತ್ತರ ಅವನಿಗೆ ಬುದ್ಧಿ ಹೇಳಿದ ಹೆಂಗಾತಪ್ಪ ಅಂದ್ರ, ಒಣಗಿದ ಗಿಡಕ್ಕ ನೀರು ಸುರಿದಂಗಾತ್ರಿ. ಆ ಗಿಡಕ್ಕೆ ಎಷ್ಟೇ ನೀರು ಸುರಿದ್ರು ಅದು ಕೊಳಿತದೆ ವಿನಃ ಚಿಗುರಾಕ ಯಾವ ಕಾಲಕ್ಕೂ ಸಾಧ್ಯ ಇಲ್ರಿ.
ಏ ಮುದ್ದ, ಬಾಯಿ ಬಿಗಿ ಹಿಡಿದು ಮಾತಾಡು ಮಗನೇ. ಈ ನಿನ್ನ ಧಣಿ ಇದ್ದಾನೆ ಎಂಬ ಹಮ್ಮಿನಿಂದ ಮಾತಾಡಬೇಡ. ಈ ನಿನ್ನ ಧಣಿ ಇದ್ದ ಮಾತ್ರಕ್ಕೆ ಇಲ್ಲಿ ಯಾರಿಗೂ ಭಯವಿಲ್ಲ.
ಯಾರ್ದು ಭಯ ಇಲ್ಲ ಅಂತ ಇಷ್ಟೊಂದು ಉರಿಯಾಕತ್ತಿ ಮಗನ ನೀ. ಏನೇ ಸ್ವಲ್ಪ ಗುರು ಹಿರಿಯರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಲಿ ಹಲ್ಕ ನನ್ನ ಮಗನ.
ನಿನ್ನಂತವನಿಗೆ ಏನು ಮರ್ಯಾದೆ ಕೊಡ್ತಾರಲೇ ಸೊಕ್ಕಿದ ಸೂಳೆ ಮಗನ.
ಲೇ ಹುಡುಗ, ಬಿಡ ಬಿಡ ಅವರನ್ನ. ಮುದ್ದಣ್ಣ, ನಾವು ಇವನಂತೆ ವರ್ತಿಸಿದ್ರೆ ಇವನಿಗೂ ನಮಗೂ ವ್ಯತ್ಯಾಸನೇ ಇರೋದಿಲ್ಲ. ನೀವ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ಏನೇ ಬಂದ್ರು ನಾನಿದ್ದೀನಿ, ಸದಾ ಸಿದ್ಧವಾಗೇ ಇದ್ದೀನಿ.
ಹಾ, ಇರ್ತೀಯಪ್ಪ, ಸದಾ ಸಿದ್ಧವಾಗೇ ಇರ್ತೀಯ. ಭೂಪತಿ, ಹಳ್ಳಿಗರ ಕಣ್ಣಲ್ಲಿ ನೀನು ಪ್ರಖ್ಯಾತ, ನಾನು ಕುಖ್ಯಾತ.
ಆ?
ನೀನು ದೇವರು, ನಾನು ದೆವ್ವ. ನಿನಗೆ ಹೊಗಳಿಕೆ, ನನಗೆ ತೆಗಳಿಕೆ. ನೀನು ತೀರ್ಥವಾದರೆ ನಾನೇನು ನೀರ?
ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ. ಮಾಡಿದ್ದುಣ್ಣು ಮಹಾರಾಯ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಬಯಸಿದಂತೆ ನಯವಿನಯ ಸದ್ಗುಣಗಳಿಲ್ಲದೆ ಜನಮಾನಸಕ್ಕೆ ಆಸೆ ಪಟ್ರೆ ಹೆಳವ ಹಿಮಾಲಯವನ್ನೇರ ಬಯಸಿದಂತೆ. ಹುಡುಗ, 5 ವರ್ಷಗಳ ನಂತರ ಊರಲ್ಲಿ ಕಾಲಿಡ್ತಾ ಇದೆಯಾ? ನಿನ್ನಿಷ್ಟ ದೇವರಿಗೆ ವಂದಿಸಿ ಊರಿನ ಸರಹದ್ದಿನಲ್ಲಿ ಕಾಲಿಡು. ಹತ್ತಾರು ಊರು ತಿರುಗಿದ ಅನುಭವದಿಂದ ನಿನ್ನ ಬುದ್ಧಿ ಪರಿವರ್ತನೆ ಆಗಿರಬಹುದು ಅಂತ ನಾನು ಭಾವಿಸ್ತೇನೆ. ನನ್ನ ನಂಬಿಕೆಗೆ ದ್ರೋಹ ಮಾಡಬೇಡ. ಇದು ಈ ಭೂಪತಿಯ ಆರ್ಡರ್.
ಏ, ಭೂಪತಿ, ನನಗೆ ಆರ್ಡರ್ ಮಾಡ್ತೀಯಾ?
ಮಾಡ್ತೀನಿ, ನಿನಗೂ ಮಾಡ್ತೀನಿ.